ಅಯ್ಯೋ ಬಂದೆ.
ನೀನು ಸ್ವಲ್ಪ ತಡ ನಿಮಿಷ ನೋಡು. ಎದೆಯ ಒಂದಿದ.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ನಾನು ನಿನ್ನೆ ವೀಡಿಯೋನ ಇಲ್ಲಿಗೇ ಮುಗಿಸಿದ್ದೆ. ಬಂದಿದ್ದೆ ಅಲ್ಲ, ಚಿಕ್ಕಪ್ಪ ನಾನು ಸುಮಾರು ಹೊತ್ತು ಕೂತ್ಕೊಂಡು ಮಾತಾಡಿ ಟೀ ಎಲ್ಲ ಕುಡಿದ್ವಿ. ಆನಂತರ ಮಲ್ಲಿಗೆ ಗಿಡದಲ್ಲಿ ತುಂಬ ಮಲ್ಲಿಗೆ ಹೂವು ಆಗಿತ್ತು, ಹೂವಲ್ಲ ಮೊಗ್ಗು ಆಗಿತ್ತು. ನಾನು ಹೊರಟಿದ್ದೆ ಇನ್ನೇನು ದೊಡ್ಡ ಮನೆಗೆ ಹೋಗೋಣ ಅಂತ. ಅಷ್ಟೊತ್ತಿಗೆ ಮಲ್ಲಿಗೆ ಮೊಗ್ಗೆಲ್ಲ ಕಾಣ್ತು. ಕೊಯ್ದ್ಬಿಟ್ಟು ಸ್ವಲ್ಪ ಮುಡ್ಕೊಳ್ಳೋಣ ಅಂತ ಹೇಳಿ ಮಲ್ಲಿಗೆ ಮೊಗ್ಗನ್ನ ಕೊಯ್ತಾ ಇದ್ದೆ. ಅಷ್ಟೊತ್ತಿಗೆ ಅಮ್ಮನೂ ಕೂಡ ಬಂದು ಅವರು ಕೂಡ ಸ್ವಲ್ಪ ಮಲ್ಲಿಗೆ ಮೊಗ್ಗನ್ನ ಕೊಯ್ದು ಕೊಟ್ಟರು. ಇದೇನೆಂದರೆ ಕೊಯ್ಯೋದು ರಗಳೆ ಅನಿಸುತ್ತೆ, ಸಣ್ಣ ಸಣ್ಣ ಇರೋದ್ರಿಂದ ಸ್ವಲ್ಪ ಕೊಯ್ಯೋಕೆ ರಗಳೆ ಅನಿಸುತ್ತೆ. ಕಟ್ಟೋದಕ್ಕೆ ಚೆನ್ನಾಗಿರುತ್ತೆ, ಆದರೆ ಮುಡಿಯೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಹೋದ ಸಲ ಅಮ್ಮನ ಹತ್ರ ಗಿಡನ ಹಾಕ್ಸ್ಕೊಂಡು ಬಂದಿದ್ದೆ, ಸತ್ತೋಗ್ಬಿಟ್ಟಿತ್ತು. ಅದೇ ಅಮ್ಮಂಗೆ ಅಂತ ಇದ್ದೆ, ಈ ಸಲ ನನಗೂ ಒಂದು ಸ್ವಲ್ಪ ಎಬ್ಸ್ಕೊಡಮ್ಮ ಗಿಡನ ಅಂತ. ಅವರು ಅದೇ ಹೇಳ್ತಾಯಿದ್ರು, ಈ ಸಲ ನಾನು ಸುಮಾರು ಗಿಡಗಳು ನಡ್ತೀನಿ, ಬೆಳಗ್ಗೆ ಎದ್ದು ಜೇನು ತುಂಬ ಬರ್ತಿರ್ತಾವಂತೆ, ಅದಕ್ಕೆ ಜೇನಿಗಾದರೂ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇದ್ದರು. ನಡ್ತೀನಿ ಅಂತಿದ್ರು. ಅವ್ರ ಕೈಯಲ್ಲಿ ಯಾವ ಗಿಡಗಳು ಸಾಯೋದೇ ಇಲ್ಲ. ನಾನು ತಗೊಂಡೋಗಿ 2 ವರ್ಷ ನಟ್ಟಿದ್ದೀನಿ ಇದನ್ನು. 2 ವರ್ಷ ನಟ್ಟರು ಒಂದು ಸಲನೂ ಬರಲಿಲ್ಲ. ಈ ಸಲ ಅವ್ರ ಹತ್ರನೇ ಒಂದು ಕವರಿಗೆ ನಡ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಗುಡ್ ಈವ್ನಿಂಗ್. ಊರಿಗೆ ಬಂದಾಯಿತು, ಹೋಗ್ಬೇಕೀಗ ಹಳೆ ಮನೆಗೆ. ಅತ್ತೆಯವರು ಎಲ್ಲ ಬಂದು ಇಲ್ಲಿ ಟೀ ಕುಡಿದು ಹಾಗೆ ಹೋದರು. ಹಾಗೆ ಹೊರಟಿದ್ರು ಅವರು, ಆಮೇಲೆ ಮತ್ತೆ ಬಂದು ಟೀ ಕುಡಿದು ಹೋದರು. ನಾನೀಗ ಹೋಗಬೇಕು. ಟೈಮ್ ಬಂದು 6 ಗಂಟೆ ಆಗಿದೆ. ಹೊರಟಿದ್ದೆ, ಹಾಗೆ ಮಲ್ಲಿಗೆ ಮೊಗ್ಗು ನೋಡಿದ್ನ ಘಮ ಘಮ ಅಂತಿರುತ್ತೆ, ಅದಕ್ಕೆ ಮಲ್ಲಿಗೆ ಮೊಗ್ಗನಾದರೂ ಕಟ್ಟೋಣ ಅಂತ ಹೇಳಿ ತುಂಬ ಕೊಯ್ದಿಲ್ಲ, ಒಂದು ಸ್ವಲ್ಪ ಮಾತ್ರ ಕೊಯ್ದಿದ್ದು. ಕೊಯ್ಯೋಕ್ಕೂ ಆಗೋದಿಲ್ಲ, ಕಟ್ಟೋಕ್ಕೆ ಚೆನ್ನಾಗಿದೆ, ಕೊಯ್ಯೋಕ್ಕಾಗಲ್ಲ. ಹಾಗಾಗಿ ನಾನು ಕಟ್ತಾ ಇದ್ದೀನಿ. ಅಮ್ಮ ಒಂದು ಸ್ವಲ್ಪ ಕೊಯ್ದು ಕೊಟ್ಟರು. ಅದೇ ಈಗ ಹಳೆ ಮನೆಗೆ ಹೋಗಬೇಕು. ಒಂದು ಸ್ವಲ್ಪ ಹೊತ್ತು 5 ನಿಮಿಷ ಬಿಟ್ಟು ಹೋಗ್ತೀನಿ. ಕೈಕಾಲು ಮುಖ ಎಲ್ಲ ತೊಳೆದು ಈಗ ಹೋಗಿದ್ದೀನಿ, ಸಾರಿ ಹೋಗ್ತೀನಿ. ಇವತ್ತು ಬರೀ ಪ್ರಿಪ್ರೇಷನ್ ಮಾತ್ರ ತೋರಿಸ್ತೀನಿ ವಿಡಿಯೋದಲ್ಲಿ, ಸ್ವಲ್ಪ ಸಣ್ಣ ವಿಡಿಯೋ ಆಗುತ್ತೆ. ಯಾಕಂದರೆ ಎರಡನ್ನೂ ಸೇರಿಸಿದ್ರೆ ಅರ್ಧಂಬರ್ಧ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ಅಂದರೆ ಏನು ಪೂಜೆ ಇದೆ ಊರಲ್ಲಿ ಅಂತ ಏನು ಹೇಳಿದ್ದೀನಿ ಹಳೆ ವ್ಲಾಗಲ್ಲೇ. ಹೋದ್ಸಲ ಚೌಡಮ್ಮನ ಕಟ್ಟೆ ಎಲ್ಲ ಒಡೆದಿದ್ರಲ್ವ, ಆದರೆ ಇವತ್ತು ಪ್ರತಿಷ್ಠಾಪನೆ ಇದೆ, ಇವತ್ತಲ್ಲ ನಾಳೆ. ಹಾಗಾಗಿ ಇವತ್ತು ಹಬ್ಬದೆಲ್ಲ ಪ್ರಿಪ್ರೇಷನ್ ಇರುತ್ತೆ. ಇವತ್ತು ಅಡುಗೆ ಗಿಡಿಗೆ ಆ ಥರದ್ದು ಏನೂ ಇಲ್ಲ, ಯಾಕಂದರೆ ಅಡುಗೆಯವ್ರನ್ನ ಬರೋದಕ್ಕೆ ಹೇಳಿದಾರಂತೆ. ಹಾಗಾಗಿ ನಮಗೇನಿದ್ರು ತಿಂಡಿ ಕೊಡೋದು, ಊಟ ಕೊಡೋದು, ಆಮೇಲೆ ಹಬ್ಬ ಅದು ಸಾರಿ ಪೂಜೆಗೆ ಏನೇನು ಬೇಕೋ ಅದರದ್ದು ತಯಾರಿ ಮಾಡ್ಕೊಳ್ಳೋದು ಆ ಥರ ಇರುತ್ತೆ.
ನಾನು ಸ್ವಲ್ಪ 6 ಗಂಟೆ ಮೇಲೆ ಹೋಗೋಣ ಅಂತ ಅಂದ್ಕೊಂಡು ಹೂವನ್ನ ಕಟ್ತಾ ಇದ್ದೆ. ಅಷ್ಟೊತ್ತಿಗೆ ಚಿಕ್ಕಪ್ಪನ ಮಗಳು ಅದು ನಾಳೆ ನೀರು ತುಂಬ್ತಾರೆ, ಅಂದರೆ ಬಾವಿ ಪೂಜೆ ಮಾಡಿ ಗಂಗೆನ ಒಯ್ದು ಆನಂತರ ಪೂಜೆಗಳೆಲ್ಲ ಶುರುವಾಗುತ್ತೆ. ಅದಕ್ಕೆ ಕೊಡಪಾನ ಬೇಕು ಅಂತ ಬಂದಿದ್ಲು. ಹಾಗಾಗಿ ಮತ್ತೆ ಅವಳು ನಿಂತ್ಕೊಂಡ್ಲು, ಬಾ ಅಕ್ಕ ಇಬ್ಬರು ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ಲು. ಆಮೇಲೆ ಅವಳು ನಾನು ಇಬ್ಬರೂ ಸ್ಕೂಟೀಲಿ ಹೋಗ್ತಾ ಇದ್ದೀವಿ. ಹಾಗೆ ನಾನು ಹೋದೆ, ಅಷ್ಟೊತ್ತಿಗೆ ತಿಂಡಿ ಕೊಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ರು. ಇದು ಕಡುಬು, ಮೊಸರು, ಆಮೇಲೆ ಖಾರದ ಚಟ್ನಿ, ಹಾಗೆ ಕಾಯಿ ಚಟ್ನಿ ಇತ್ತು. ಆನಂತರ ಸ್ವಲ್ಪ ಅವಲಕ್ಕಿ ಕೂಡ ಹಚ್ಚಿದ್ರು. ಅವಲಕ್ಕಿ ಏನಾಗಿತ್ತು ಅಂದರೆ ಅದು ಮೀಡಿಯಮ್ ಅವಲಕ್ಕಿ, ಅದಕ್ಕೆ ತೊಯ್ಸಿ ಹಚ್ಚಬೇಕು, ಅಂದರೆ ನೀರನ್ನು ಹೊಡೆದ್ಬಿಟ್ಟು ಹಚ್ಚಬೇಕಿತ್ತು. ಅವರು ಹೆಚ್ಚಿಗೆ ನೀರನ್ನು ಹೊಡೆದಿರಲಿಲ್ಲ, ಹಾಗಾಗಿ ಅದನ್ನ ಯಾರು ಹುಡುಗರು ತಿನ್ನೋಕ್ಕೆ ಇಷ್ಟಪಡ್ತಿರಲಿಲ್ಲ. ಬೇಡ ಬೇಡ ಅಂತೇಳಿ ಕಡುಬನ್ನೇ ಎಲ್ಲರೂ ತಿಂದರು. ಇವತ್ತು ಮತ್ತು ನಾಳೆ 2 ದಿನವೂ ಊಟಕ್ಕೆ ಇಲ್ಲಿ ಮೇಲೆ ಟೆರೆಸ್ ಮೇಲೇ ಮಾಡಿದ್ದಾರೆ, ಕೆಳಗಡೆ ಬೇಡ ಅಂತ ಹೇಳಿ ಹುಡುಗರನ್ನೆಲ್ಲ ಫಸ್ಟು ಕೂರಿಸಿ ಇವಾಗ ನಾವು ತಿಂಡಿ ಕೊಡ್ತಾ ಇದ್ದೀವಿ. ಹಾಗೆಯೇ ನೋಡ್ಬೋದು ನಾಳೆ ಹೋಮಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಾನು ತುಂಬ ವೀಡಿಯೋಗಳನ್ನ ಮಾಡ್ಕೊಂಡೇ ಇಲ್ಲ, ಗೊತ್ತೇ ಇಲ್ಲ ನನಗೆ ಯಾಕೆ ಹಿಂಗೆ ಆಯಿತು ಅನ್ನೋದೇ ನನಗೆ ಗೊತ್ತಾಗಿಲ್ಲ. ಇಲ್ಲಿ ಚೌಡಮ್ಮನ ಪ್ರತಿಷ್ಠಾಪನೆ ಮಾಡ್ತಾರೆ. ಆಮೇಲೆ ರಂಗೋಲಿ ಎಲ್ಲ ಈಗ ಹಾಕ್ತಾ ಇದ್ದರು. ಹಾಗೆಯೇ ಪೂಜೆ ಕೂಡ ನೋಡಿ ಎಲ್ಲ ರೆಡಿ ಮಾಡಿದ್ದಾರೆ. ಅಲ್ಲಿ ಅಕ್ಕಿ ತುಂಬ ಇದೆಯಲ್ಲ, ಅಲ್ಲಿ ಚೌಡಮ್ಮ ಮತ್ತು ನಾಗಪ್ಪ ಎರಡನ್ನೂ ನೀರಲ್ಲಿ ನೆನೆಸಿಟ್ಟಿರ್ತಾರೆ ಎಷ್ಟೋ ದಿನ. ಅದಾದ ನಂತರ ಅಕ್ಕಿಲಿ ಇಟ್ಟಿರ್ತಾರೆ. ನಾಳೆ ಅದನ್ನು ತೆಗೆದುಬಿಟ್ಟು ಪ್ರತಿಷ್ಠಾಪನೆ ಮಾಡೋದು. ಇದು ಎಲ್ಲ ದೇವರುಗಳ ಹೆಸರು ಹೇಳಿ ಯಾವುದೇ ರೀತಿಯಾಗಿರೋ ವಿಘ್ನಗಳಾಗಬಾರ್ದು ಅಂತ ಹೇಳಿ ಪೂಜೆನ ಮಾಡಿಸ್ತಾ ಇದ್ದಾರೆ ತಂಗಿ ಹತ್ರ.
ಕಾಯಿನ ಅಲ್ಲೆಲ್ಲರೂ ಹೊಡಿಬೇಕು.
ಇದು ಪೂಜೆ ಎಲ್ಲ ಆದಮೇಲೆ 9 ಜನರಿಗೆ ಮಡ್ಲಕ್ಕಿನ ಕೊಡ್ತಾರೆ. ಅದಕ್ಕೆ ಮಡ್ಲಕ್ಕಿನ ಎಲ್ಲ ಕಟ್ತಾ ಇದ್ದಾರೆ. ನಾವೀಗ ಬಾಗಿನ ಎಲ್ಲ ಕೊಡ್ತೀವಲ್ವ, ಸ್ವಲ್ಪ ಅದೇ ಥರ ಇರುತ್ತೆ. ಕರ್ದಡುಗೆಗಳು ಒಂದು ಇರೋದಿಲ್ಲ. ಹಾಗೆ ನಮ್ಮ ಚಿಕ್ಕಪ್ಪ ಬರಬೇಕಿದ್ರೆ ಹಲಸಿನ ಹಣ್ಣನ್ನು ತಗೊಬಂದಿದ್ದ. ನಾನು ತಿನ್ನಬೇಕು ತಿನ್ನಬೇಕು ಅಂದಿದ್ದಕ್ಕೆ ಪಾಪ ಹೆಚ್ಚಿ ಎಲ್ಲರಿಗೂ ಕೊಡ್ತಾ ಇದ್ದಾನೆ. ಅಡುಗೆಯವರು 3 ಜನ ಬಂದಿದ್ದರು. ಹೋಳಿಗೆ ಇತ್ತಲ್ವ, ಹಾಗಾಗಿ 3 ಜನ ಬಂದಿದ್ದರು. ಹೋಳಿಗೆ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನಿಮಗೂ ಕೂಡ ಅವರು ಹೇಳ್ಕೊಟ್ಟಿರೋ ಟಿಪ್ಸ್ನ ತೋರಿಸ್ತೀನಿ. ನಾನು ಯಾವತ್ತೂ ಈ ಥರ ಹೋಳಿಗೆ ಮಾಡೋದನ್ನು ನೋಡಿರಲಿಲ್ಲ. ಅವರು ಹೂರಣ ಎಲ್ಲ ಮಧ್ಯಾಹ್ನನೇ ಬಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಮತ್ತು ಮಡಿ ಅಡುಗೆಗೆ ಅಡುಗೆನ ಎಲ್ಲ ಮುಂಚೆನೇ ಮಾಡಿ ಇಟ್ಕೊಂಡಿದ್ರು. ಇವರು ಜಸ್ಟ್ ನಮಗೆ ಮಧ್ಯಾಹ್ನ ಊಟ, ಬೆಳಗ್ಗೆ ತಿಂಡಿ, ಹಾಗೆಯೇ ಸಂಜೆ ಊಟ ಎಲ್ಲ ರೆಡಿ ಮಾಡಿದರು. ನಾನು ಅಷ್ಟೆಲ್ಲ ವೀಡಿಯೋಗಳನ್ನ ಮಾಡಿಕೊಂಡೇ ಇಲ್ಲ, ಏನೇನೋ ಕೆಲಸಗಳಿರ್ತಾಯಿತ್ತು. ಹಾಗಾಗಿ ನನಗೆ ವೀಡಿಯೋಗಳದ್ದು ಇದು ಆಗಲೇ ಇಲ್ಲ, ಪ್ರಿಪ್ರೇಷನ್ ವೀಡಿಯೋನ. ಈ ಕಡೆ ರಾತ್ರಿ ಊಟಕ್ಕೆ ಅನ್ನ ಕೂಡ ಮಾಡ್ತಾ ಇದ್ದಾರೆ. ರಾತ್ರಿ ಊಟಕ್ಕೆ ಅನ್ನ, ಸಾರು, ಪಾಯಸ, ಉಪ್ಪಿನಕಾಯಿ ಅಷ್ಟಿತ್ತು. ನಾನು ಅದರದ್ದು ವೀಡಿಯೋ ಮಾಡಿಕೊಂಡೇ ಇಲ್ಲ, ನನಗೆ ಗೊತ್ತಿಲ್ಲ ಯಾಕೆ ನಾನು ಮಾಡಿಕೊಂಡಿಲ್ಲ ಅಂತ ಹೇಳೋದು. ಹೋಳಿಗೆನ ತುಂಬಿ ಅದನ್ನು ಅಕ್ಕಿ ಹಿಟ್ಟಲ್ಲಿ ಒಂದು ಸಲ ಹಿಂಗೆ ಅದ್ದಿ ಮತ್ತೆ ತುಂಬ್ತಾರಂತೆ. ಆವಾಗ ಹೋಳಿಗೆಯಲ್ಲಿ ಕಂಠ ಅಂತ ಬರುತ್ತೆ ಗೊತ್ತಾ, ಆ ಥರ ಕಂಠ ಬರೋದಿಲ್ಲ ಅಂತ ಅವರು ಹೇಳ್ತಾಯಿದ್ರು. ನಾನು ಯಾವತ್ತೂ ನೋಡಿರಲಿಲ್ಲ. ಆ ಹಿಟ್ಟು ಯಾವುದಂದರೆ ಅಕ್ಕಿ ಹಿಟ್ಟಾಗಿರ್ಬೇಕಂತೆ. ಅವರು ಅಡುಗೆ ಮಾಡೋರು ಹೇಳ್ತಾಯಿದ್ರು, ನೀವು ಹಿಟ್ಟನ್ನು ಇದು ಸಾರಿ ಏನದು ಹೋಳಿಗೆನ ಕಂಠ ಮಾತ್ರ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ಅವರು ಬೈತಾಯಿದ್ರು, ನಾವೇನು ಹೋಳಿಗೆ ಮಾಡೇ ನಮಗೆ ಗೊತ್ತಿಲ್ವಾ ಅಂತ ನೋಡಿ ಅವರು ಅವ್ರ ಹತ್ರ ಜಗಳ ಮಾಡ್ತಾ ಇದ್ದರು. ಅವರೊಬ್ಬರು ಗಂಡ ಹೆಂಡತಿ ಅಂತೆ, ಅವರು ಯಾರು ಗಂಡ ಯಾರು ಹೆಂಡತಿ ಅಂತ ನನಗೆ ಗೊತ್ತಿಲ್ಲ. ಇನ್ನೊಬ್ಬರು ಕರ್ಕೊಂಡು ಬಂದಿದ್ದರು. ನಾನು ಕಣ್ಕನ ಸ್ವಲ್ಪ ಜಾಸ್ತಿ ತೊಗೊತೀನಿ ಹೋಳಿಗೆಗೆ, ಆದರೆ ಅವರು ಕಣ್ಕನ ತುಂಬ ಕಮ್ಮಿ, ಸ್ವಲ್ಪ ಬೈಂಡಿಂಗಿಗೆ ಮಾತ್ರ ತೊಗೊತಾ ಇದ್ರು. ನೋಡಿ, ಈ ಥರ ಅಕ್ಕಿ ಹಿಟ್ಟಿಗೆ ಈ ಥರ ಅದ್ಬಿಟ್ಟು ನಾವು ಎಣ್ಣೆ ಹಚ್ಕೊಂಡು ಈ ಥರ ತುಂಬ್ತೀವಲ್ವ, ಅವರು ಅಕ್ಕಿ ಹಿಟ್ಟನ್ನು ಹಿಂಗೆ ಅದ್ದಿ ಈ ಥರ ಹೋಳಿಗೆನ ಮಾಡ್ತಾಯಿದ್ರು. ಹೋಳಿಗೆ ಒಂದು ಒಂದು ಕಂಠ ಆಗಿರಲಿಲ್ಲ. ಮತ್ತು ಹೋಳಿಗೆ ಕೂಡ ಅಷ್ಟೇ, ಉದ್ದೋದಕ್ಕೆ ಅವ್ರು ಎಣ್ಣೆನೇ ಹಚ್ಚಿ ಉದ್ದುತ್ತಾ ಇದ್ದರು. ತುಂಬ ಚೆನ್ನಾಗೇ ಬಂದಿತ್ತು ಹೋಳಿಗೆ. ನಾನು ಇದ್ರ ವೀಡಿಯೋ ಮಾಡ್ಕೊಂಡಿಲ್ಲ ಅಂತ ಅಂದ್ಕೊಂಡಿದ್ದೆ, ನೋಡಿ ಮಾಡ್ಕೊಂಡಿದ್ದೀನಿ.
ಇರ್ಲಿ, ಬಿಸಿ ಇರ್ತದೆ ಅಂತ ಇಟ್ಟಾರ.
ಅನ್ನ, ತಿಳಿ ಸಾರು, ಹಾಗೆ ಹುಳಿನೂ ಕೂಡ ಇತ್ತು.
ಅಲ್ಲೇ ಊಟಕ್ಕೆ ನಾವು ಬಡ್ಸೋದು ಬೇಡ, ನಾವು ಊಟ ಆದ್ಮೇಲೆ ಬಡ್ಸಲ್ಲ, ಒಂದು ಪಂಕ್ತಿ ಬಡ್ಸೆ ಊಟ ಅಲ್ಲನೇ ಆಗಲ್ಲ ನಂಗೆ.
ಮಧ್ಯಾಹ್ನ ಹುಳಿ ಮಾಡಿದ್ರಂತೆ, ಸಂಜೆ ತಿಳಿ ಸಾರನ್ನ ಮಕ್ಕಳೆಲ್ಲ ಸೇರಿ ಮಾಡಿಸ್ಕೊಂಡಿದ್ರು.
ಓ ಪಾಯಸನಾ ಮಸ್ತ್ ಐತಲ್ಲ.
ಹಾಗೆ ಪಾಯಸ ಇತ್ತು, ಆನಂತರ ಸಂಡಿಗೆ ಇತ್ತು. ಓ, ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ ಮಾಡ್ಕೊಂಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ.
ನೀವಿಂತ ಸಂಡಿಗೆನಾ? ನಮಗಿಂತವು
ನಾನು ಅಲ್ಲಿ ಚೌಡಮ್ಮನ ಕಟ್ಟೆಗೆ ಹೂವಿನ ಹಾರ ಎಲ್ಲ ಹಾಕ್ತಾಯಿದ್ರು, ಅದ್ರದ್ದು ವೀಡಿಯೋ ಮಾಡ್ಕೊಂಡಿಲ್ಲ.
ನಮಗೂ ಬರಲ್ಲ ಈ ಸಂಡಿಗೆ.
ಅಲ್ಲಿ ಹೋಗಿದ್ದೀನಿ, ಅದ್ರದ್ದು ವೀಡಿಯೋನ ಮಾಡ್ಕೊಂಡಿಲ್ಲ. ನೋಡಿ, ಫಸ್ಟ್ ಪಂಕ್ತಿಗೆ ಊಟಕ್ಕೆ ಕುತ್ಕೊಂಡಿದ್ದಾರೆ. ಈಗ ಊಟಕ್ಕೆ ಬಡಿಸೋದಕ್ಕೆ ಹೋಗಬೇಕು.
ಅಲ್ಲ, ಹುಡುಗರೆಲ್ಲ ಊಟಕ್ಕೆ ಕುಂತಾವಲ್ಲ, ಆಮೇಲೆ ಬಡಿಸ್ತಾವ.
ಆಮೇಲೆ ಅವ್ರು ಬಡಿಸ್ರಿ ಅಂತ ನಾವು ಕೂರಕ್ಕೆ ಇದು ಇಲ್ಲ ಹಂಗಾರೆ ಎಲ್ಲ ಫುಲ್ ಹಾಕಿ ಬಿಟ್ರು.
ಅದೇ
ಪಶುಮಾನ್ ಭವತೆ ಶ್ರೀ ಸಾಂಬಾಯ ನಮಃ. ನಾನಾವಿಧ ಪತ್ರಪುಷ್ಪಾಣಿ ಸಮರ್ಪಯಾಮಿ. ಹರ ಓಂ ವನಸ್ಪತಿರಸೋಪೇತೋ ಗಂಧಾಢ್ಯಧೂಪೋತ್ತಮಾಗ್ರಸರ್ವದೇವಾನಾಂ ಧೂಪಘ್ರಾಪಯಾಮಿ.
ಮತ್ತೆ
ಆಗಮಾರ್ಥಂ ದೇವಾನಾಂ ಗಮನಾರಕ್ಷಾಂ ಕುರ್ವೇ.
ನೋಡಿ, ರೆಕಾರ್ಡ್ ಆಗ್ತೈತಲ್ಲ.
ಅಲ್ಲೇ ಮದುವೆ ಮನೆಗೆ ಕೃಪಾ ಮದುವೆಗೆ ಎಲ್ಲ ಅವೆಲ್ಲ ವಾರಗಟ್ಟಲೆ ಇದು ಮಾಡ್ತೀನಲ್ಲ.
ನೋಡಿ.